ವಿಜಯ್ ಅವ್ರಿಗೆ ಹೆಂಗ್ ಸಿಕ್ಕಿದ್ರಿ? ಆ ಒಂದು ಪ್ರೊಸೆಸ್ ಬಗ್ಗೆ ಹೇಳ್ಬಹುದಾ ಅಂತ ಹೇಳಿ.
ಹಾಂ ಮೇಡಮ್, ವಿಜಯ್ ಸರು ಅದೇ ಮೇಡಮ್, ಹೊಯ್ಸಳ ಸಿನಿಮಾ ನಾನು ಥಿಯೇಟ್ರಲ್ಲಿ ಹೋಗಿ ನೋಡಿದ್ದೆ.
ಹ್ಮ್.
ಹೊಯ್ಸಳ ಸಿನಿಮಾ ನೋಡಿದಾಗ ನನಗೆ ಆವಾಗ ವಿಜಯ್ ಸರ್ ಯಾರು ನನಗಿನ್ನ ಅಂದರೆ ಅಷ್ಟು ಎಕ್ಸಾಕ್ಟಾಗಿ ಇದು ಮಾಡಿದ್ದಿಲ್ಲ.
ಹ್ಮ್.
ಹೊಯ್ಸಳ ಸಿನಿಮಾ ಹೋಗಿ ನೋಡಿದೆ, ಮೇಕಿಂಗ್ ತುಂಬ ಚೆನ್ನಾಗಿತ್ತು, ತುಂಬ ಸಖತ್ತಾಗಿತ್ತು ಮೇಕಿಂಗು.
ಹ್ಮ್.
ಒಂಥರ ಆ ಸೆನ್ಸಿಟಿವ್ ಟಾಪಿಕ್ ತೊಗೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಮತ್ತು ಆಮೇಲೆ ವಿಜಯ್ ಸರ್ ಬಗ್ಗೆ ನೋಡೋಕ್ಕೆ ಶುರು ಮಾಡಿದೆ.
ಹ್ಮ್.
ಅದು ನೋಡಿದ್ರೆ ಬರೀ second cinema, oh first cinema golden star Ganesh sir ಜೊತೆ, ಸೆಕೆಂಡ್ ಸಿನಿಮಾ ಇದು ಏನು ಸಖತ್ತಾಗಿ ಮಾಡಿದ್ದಾರೆ ಅನ್ನೋ ಒಂದು ಇದು ಬಂತು.
ಹ್ಮ್. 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 ಹ್ಮ್.
ಸೊ ಆಮೇಲೆ ನಮ್ಮದು ಅವಾಗೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ನಲ್ಲ ಮೇಡಮ್, ಆವಾಗ ಮಾಸ್ತಿ ಸರು, ನಮ್ಮ ಡೈಲಾಗ್ಸ್ ಎಲ್ಲ ಮಾಸ್ತಿ ಸರೇ ಮಾಡ್ತಿರೋದು.
ಹ್ಮ್. ಹ್ಮ್. ಹೌದು.
ಮಾಸ್ತಿ ಸರ್ನ ಹೋಗಿ ಅಂದರೆ ಮಾಸ್ತಿ ಸರು ಏನೋ ಮಾತಾಡುವಾಗ ಹೇಳಿದ್ರು.
ಹ್ಮ್.
ನಾನು ಹೇಳಿದೆ ಹೊಯ್ಸಳ ಸಿನಿಮಾ ನೋಡಿದೆ ಸರ್, ನೋಡಿ ಆ ಥರ ಏನೋ ಸ್ಟೋರೀಸ್ ಎಲ್ಲ ಡಿಸ್ಕಸ್ ಮಾಡ್ಬೇಕಾದ್ರೆ ಒಂಥರ ಆ ಒಂದು ಟಾಪಿಕ್ ಹೇಳುವಾಗ ಹೊಯ್ಸಳ ಸಿನಿಮಾ ನೋಡಿ ಸರ್, ಅಂದರೆ ಆ ಥರದ್ದೆಲ್ಲ ನನಗೆ ಇಷ್ಟ, ಆ ಥರ ಸ್ಟೋರೀಸು ಅಂತ ಹೇಳಿದಾಗ ಹೌದು ವಿಜಯ್ ಸರು ಹೇಳ್ತೀನಿ ಮಾತಾಡೋಣ ಒಂದು ಸಲ ಅಂತ ಹೇಳಿದರು.
ಹ್ಮ್. ಹ್ಮ್.
ಆಮೇಲೆ ಆತ ಆಗ ವಿಜಯ್ ಸರ್ ಮೀಟ್ ಮಾಡಿದೆ. ವಿಜಯ್ ಸರ್ ಮೀಟ್ ಮಾಡಿದಾಗ ಅವ್ರದ್ದು ಇದು 2 ಸಿನಿಮಾ ಆಗಿತ್ತು, ಮೂರನೇ ಸಿನಿಮಾ ಇದು.
ಹ್ಮ್. ಹ್ಮ್.
ನಾನು ಹೋಗಿ ಮೀಟ್ ಮಾಡಿದೆ. ಈ ಹೊಸ ಟ್ಯಾಲೆಂಟ್ಸ್ನ ಎನ್ಕರೇಜ್ ಮಾಡೋದು ಇದೆಲ್ಲ ಒಂದು ಕಡೆ, ನಮ್ಮದು ಲೈಫ್ ಇರುತ್ತೆ, ನಮ್ಮ ಮೇಲೇನೂ ಹೋಪ್ಸ್ ಇರುತ್ತೆ ಜನಕ್ಕೆ, ನಮ್ಮದು ಲೈಫ್ ಇದು.
ಹ್ಮ್. ಹ್ಮ್. ಹೌದೌದು.
ಒಂದು ಸಿನಿಮಾ ಮಾಡಬೇಕು ಅಂದರೆ ಫಸ್ಟು ನೀವು ಸಿನಿಮಾ ಇಂಡಸ್ಟ್ರಿಗೆ ಸುಮ್ಮನೆ ಯಾವುದೋ ಸಿನಿಮಾ ಮಾಡೋಕೆ ಏನೋ ಮಾಡಬೇಕು ಅಂತ ಬಂದಿದ್ದೀರಾ, ಇಲ್ಲ ಪ್ಯಾಷನ್ ಇದೆಯಾ, ನಿಜವಾಗ್ಲೂ ಹಾರ್ಡ್ ವರ್ಕ್ ಮಾಡ್ತೀರಾ, ಏನು ಎತ್ತ ಎಲ್ಲ ಗೊತ್ತಾಗಬೇಕು.
ಹ್ಮ್. ಹ್ಮ್.
ನಿಮ್ಮದೆಲ್ಲ ಕಳಿಸಿ, ಎಲ್ಲ ಕಳಿಸಿದ್ರು ಅಷ್ಟೇ ನಿಮ್ಮದು ನಮ್ಮದು ವೇವ್ ಲೆಂತ್ ಮ್ಯಾಚ್ ಆಗಬೇಕು, ನಿಜವಾಗ್ಲೂ ಅಷ್ಟೆಲ್ಲ ಕಷ್ಟ ಬೀಳಕ್ಕೆ ರೆಡಿ ಇದ್ದೀರಾ, ಇದೆಲ್ಲ ನೋಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ನಾನು ಒಂದು ಸ್ವಲ್ಪ ಟ್ರಾವೆಲ್ ಮಾಡೋಣ, ಯಾಕಂದರೆ ನನ್ನ ಮೇಲೆ ನಿಮ್ಗೆ ಕಾನ್ಫಿಡೆನ್ಸ್, ನಿಮ್ಮ ಮೇಲೆ ನಿಮಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇದೆ, ನಂದು ಅದೇ ಇತ್ತು.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ನನಗೆ ಸರ್ ಮೇಲೆ ಕಾನ್ಫಿಡೆನ್ಸ್ ಇತ್ತು, ಅದೇ ಹೇಳಿದೆ ಸರ್ ನನಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದೆ, ಫಸ್ಟ್ ಇದರಲ್ಲಿ ಹೇಳಿದೆ ನನಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇದೆ ಆ ಸ್ಟಾರ್ಟಿಂಗ್ ಟೈಮ್ಸಲ್ಲೇ, ನಿಮಗೂ ನನ್ನ ಮೇಲೆ ಕಾನ್ಫಿಡೆನ್ಸ್ ಬಂದರೆ ಇದು ಮಾಡೋಣ ಅಂತ.
ಹ್ಮ್. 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 ಹ್ಮ್.
ಅವಾಗ ಹೌದು ಬರ್ಬೇಕಂದ್ರೆ ಏನು ಸಡನ್ನಾಗಿ ಬರಲ್ಲಪ್ಪ, ನೀನು ಒಂದು ಸ್ವಲ್ಪ ಟ್ರಾವೆಲ್ ಮಾಡು, ಕಳಿಸು ಎಲ್ಲ ಏನೇನು ಮಾಡಿದ್ಯಾ, ಆ್ಯಕ್ಟಿಂಗ್ ಆಗಿರ್ಬೋದು ಇದಾಗಿರ್ಬೋದು.
ಹ್ಮ್. ಹ್ಮ್. ಹ್ಮ್.
ಅವಾಗಿಂದನೇ ಆ್ಯಕ್ಟಿಂಗು ಸರೇ ಹೇಳಿದ್ರು. ರಘು ಶಿವಮೊಗ್ಗ ಸರ್ ಹತ್ರ ಹೋದೆ, ವೀಡಿಯೋಸ್ ಕಳಿಸ್ತಿದ್ದೆ, ಮತ್ತು ಫೈಟು ಆ್ಯಕ್ಷನ್ನು ಮತ್ತು ಅದೆಲ್ಲ ನೋಡಿದ್ರು. ಮತ್ತು ಎಲ್ಲ ಸಿಂಕ್ ಆಯಿತು, ನಮ್ಮದು ಥಾಟ್ಸು ಅವ್ರದ್ದು ಥಾಟ್ಸು, ಯಾವ ಥರ ಸಿನಿಮಾ ಬೇಕು.
ಹ್ಮ್.
ನಾನು ಅವಾಗಲಿಂದನೇ ಹೆಂಗೆ ಹೇಳೋದು ಗೊತ್ತಾಗ್ತಿದ್ದಿಲ್ಲ ಆ್ಯಕ್ಷನ್ ಸಿನಿಮಾ ಆ ಥರದ್ದೆಲ್ಲ ಫಸ್ಟ್ ಸಿನಿಮಾಗೆ, ಬಟ್ ಆದರೂ ನಂದು ಲೈಕ್ಸ್ ಇದು ಸರ್ ಅಂತೆಲ್ಲ ಹೇಳ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಸೊ ಆಗ ಸರ್ರು ಓಕೆ ನಂಬಿಕೆ ಇಟ್ಟು ಮಾಡೋಣ ನಾವು, ಓಕೆ ನನಗೂ ಕಾನ್ಫಿಡೆನ್ಸ್ ಬಂದಿದೆ ಅಂತೇಳಿ ನಾನು ಹೇಳಿದೆ.
ಹ್ಮ್.
ಸರ್ ಹೊಯ್ಸಳ ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು, ಮೇಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಮ್.
ಸೊ ಇನ್ನೂ ಇನ್ನು ಥರ್ಡ್ ಸಿನಿಮಾ ಅಂದರೆ ಇನ್ನೂ ಎಷ್ಟು ಇಂಪ್ರೂವ್, ನೀವು ನಿಮ್ಗೆ ಎಷ್ಟು ಆಸೆ ಇದೆ ಅಂತ ನನಗೆ ಗೊತ್ತಾಯಿತು.
ಹ್ಮ್.
ಸೊ ಇನ್ನೂ ಎಷ್ಟು ನೆಕ್ಸ್ಟ್ ಲೆವೆಲಾಗಿ ಮಾಡ್ತೀರಾ ಅಂತ ನನಗೆ ಆಸೆ ಇದೆ, ಬಟ್ ಅದೇ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಬಂದೀನಿ.
ಹ್ಮ್. ಓಕೆ.
ಅವಾಗೆಲ್ಲ ವೆಯ್ಟ್ ಮಾಡಿದ್ದಾದಮೇಲೆ ಸರ್ ಓಕೆ ಅಂದರು.
ಹ್ಮ್.
ಓಕೆ ಅಂದಾಗಿಂದ ಟ್ರಾವೆಲ್ ಮಾಡ್ತಾರೆ ಮೇಡಮ್, ತುಂಬ ಖುಷಿ ಇದೆ
ಹ್ಮ್. ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ?
ಮೇಡಮ್. ಪ್ರೊಡ್ಯೂಸರು ಅದು ನಮ್ಮ ತಂದೆ ಹೆಸರು, ಅದು ನಾನೇ ಪ್ರೊಡಕ್ಷನ್ನು ನಾನೇ ನೋಡ್ಕೊತಾ ಇದ್ದೀನಿ.
ಹಾಂ. ಹ್ಮ್. ಸೂಪರ್.
ಯಾಕಂದರೆ ಪ್ರೊಡಕ್ಷನ್ ನಾನೇ ನೋಡ್ಕೊಂಡೆ. ಮೊದಲು ನಂದು ಹೋಟೆಲ್ ಇದು ಯಾವುದೋ ಬಿಸ್ನೆಸ್ ಅದೆಲ್ಲ ನೋಡ್ಕೊತಿದ್ದೆ.
ಹ್ಮ್.
ಆಮೇಲೆ ನಮ್ಮ ತಂದೆಗೆ ಹೇಳಿದೆ, ಹೇಳಿದ್ದಾದಮೇಲೆ ಈಗ ಪ್ರೊಡ್ಯೂಸರ್ ಆದರೂ ಬೇರೆ ಇದು ಅವ್ರಿಗೂ ಒಪ್ಸ್ಬೇಕು, ಡೈರೆಕ್ಟ್ರಿಗೊಂದು ವ್ಯೂ ಇರುತ್ತೆ, ಪ್ರೊಡ್ಯೂಸರ್ಗೊಂದು ಇರುತ್ತೆ.
ಹ್ಮ್. ಹ್ಮ್. ಹೌದು.
ಸೊ ಆ ಥರದ್ದೆಲ್ಲ ನಮ್ಮದೇ ಒಂದು ಸ್ವಲ್ಪ ಇನ್ನೂ ರಿಸ್ಕ್ ತೊಗೊಳೋಣ, ಇನ್ನೂ ರಿಸ್ಕ್ ತೊಗೊಳೋಣ ಅಂತೇಳಿ ನಾನೇ ಪ್ರೊಡಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದೆ. ಪ್ರೊಡಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿ ನಾನೇ ನೋಡ್ಕೊತೀನಿ. ನಮ್ಮ ತಂದೆ ನಾನಾ ಕಡೆ ಇದು ಮಾಡಲ್ಲ, ನಿನ್ಗೆ ಆ ಪ್ಯಾಷನ್ ಇರೋದು, ಏನಾದರೂ ಬಿಸ್ನೆಸ್ ಆಗಲಿ ಪ್ರೊಫೆಷ್ನಲ್ ಇದಾಗಲಿ ಅದು ನೀನೇ ಮಾಡಬೇಕು ಅಂತ ಹೇಳಿದ್ರು. ಅದು ಎಲ್ಲಿಯೇ ಅಂದ್ರೂ ಲಕ್ಷ್ಮೀ ಆನಂದ್ ಅಂತ, ಲಕ್ಷ್ಮಿ ಅಂದರೆ ನಮ್ಮ ತಾಯಿ ಹೆಸರು, ಆನಂದ್ ಕುಮಾರ್ ಅಂದರೆ ನಮ್ಮ ತಂದೆ ಹೆಸರು. ಸೊ ಆನಂದ್ ಕುಮಾರ್ ನನ್ನ ಸೆಂಟಿಮೆಂಟ್ಗೆ ಹಾಕಿದ್ದೀನಿ, ಬಟ್ ನಾನೇ ನೋಡ್ಕೊತಾ ಇದ್ದೀನಿ ಮೇಡಮ್. ಇದೆಲ್ಲ ನಾನೇ ನೋಡ್ಕೊತೀನಿ, ಡಬಲ್ ಡಬಲ್ ಇದು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.